ನಮಸ್ಕಾರ ವೀಕ್ಷಕರೇ, ನೀವು ಬೆಳಿಗ್ಗೆ ಎದ್ದ ತಕ್ಷಣ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿದರೆ ಸಾಕು, ನಿಮಗೆ ಇಷ್ಟವಾದವರು ಪುರುಷರಾಗಿರಲಿ ಅಥವಾ ಸ್ತ್ರೀಯರಾಗಿರಲಿ ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಿಮಗೆ ವಶೀಕರಣರಾಗುತ್ತಾರೆ. ವೀಕ್ಷಕರೇ, ಈ ಒಂದು ತಂತ್ರವನ್ನ ನಾವು ಹೇಳಿದ ವಿಧಾನದಲ್ಲಿ ನೀವು ಮಾಡಿದರೆ ನೀವು ಇಷ್ಟಪಟ್ಟಂಥವರು ಹುಚ್ಚರಂತೆ ನಿಮ್ಮ ಹಿಂದೆ ಬರುವುದನ್ನು ನೀವೇ ನಿಮ್ಮ ಕಣ್ಣಾರೆ ನೋಡಬಹುದು. ಏಕೆಂದರೆ ಇದು ನಮ್ಮ ಹಳೆಯ ಪ್ರಾಚೀನ ಕಾಲದ ಮಂತ್ರವಿಧಾನ. ಇದು ಅತಿ ಪುರಾತನ ಕಾಲದ ತುಂಬ ರಹಸ್ಯಮಯವಾದಂತಹ ವಶೀಕರಣ ತಂತ್ರ. ವೀಕ್ಷಕರೇ, ಈ ತುಂಬಾ ಪ್ರಭಾವಶಾಲಿಯಾದಂತಹ ಈ ಚಿಕ್ಕ ಮಂತ್ರದಿಂದ ನೀವು ನಿಮಗೆ ಇಷ್ಟವಾದವರನ್ನ ಅವರು ತಾವಾಗಿಯೇ ನಿಮ್ಮ ಹತ್ತಿರ ಬರುವಂತೆ ಮಾಡಿಕೊಳ್ಳಬಹುದು. ಹಾಗಾದರೆ ಇದನ್ನ ಯಾವ ರೀತಿ ಮಾಡಬೇಕು ಎನ್ನುವುದನ್ನ ಈ ವಿಡಿಯೋನಲ್ಲಿ ವಿವರವಾಗಿ ತಿಳಿಸಿದ್ದೇವೆ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರವಾಗಿದ್ದರೆ, ಪ್ರೇಮಿಗಳಾಗಿರಬಹುದು ಅಥವಾ ಗಂಡ ಹೆಂಡತಿಯಾಗಿರಬಹುದು, ಅದು ಯಾರೇ ಆಗಿರಲಿ, ಪುರುಷನಾಗಿರಬಹುದು ಅಥವಾ ಸ್ತ್ರೀಯಾಗಿರಬಹುದು, ಈ ಒಂದು ಪ್ರಭಾವಶಾಲಿ ಮಂತ್ರದಿಂದ ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಿಮಗೆ ವಶೀಕರಣರಾಗುತ್ತಾರೆ. ನಂತರ ಅವರು ನೀವೆಂದರೆ ಹುಚ್ಚು ಪ್ರೀತಿಯನ್ನು ನೋಡಿಸುತ್ತಾರೆ. ಈ ಮಂತ್ರದ ಪ್ರಭಾವದಿಂದ ನೀವು ವಶೀಕರಣ ಮಾಡಿದ ವ್ಯಕ್ತಿಯು ಸದಾ ನಿಮ್ಮ ಬಗ್ಗೆಯೇ ಯೋಚನೆ ಮಾಡುವಂತೆ ಪ್ರೇರೇಪಿಸುತ್ತದೆ. ಆದರೆ ನೀವು ನಾವು ಹೇಳುವ ಈ ವಿಧಾನವನ್ನ ಸರಿಯಾಗಿ ಅನುಸರಿಸಬೇಕು. ವೀಕ್ಷಕರೇ, ವಶೀಕರಣವಾಗಬೇಕೆಂದರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ 2 ಲವಂಗವನ್ನ ತೆಗೆದುಕೊಳ್ಳಿ. ಆ 2 ಲವಂಗವನ್ನ ಬಾಯಲ್ಲಿಟ್ಟುಕೊಂಡು ಈಗ ವಿಡಿಯೋದಲ್ಲಿ ನೋಡಿಸುತ್ತಿರುವ ಮಂತ್ರವನ್ನ ನಿಮಗೆ ಇಷ್ಟವಾದವರ ಹೆಸರನ್ನ ನೀವು ಮನಸ್ಸಿನಲ್ಲಿ ನೆನೆದುಕೊಂಡು ಈ ಮಂತ್ರವನ್ನ 9 ಬಾರಿ ಜಪಿಸಬೇಕು. ಓ ಚಾಮುಂಡಾಯೇ ವಾಶ್ಯಂ ಕಾಯಂ ಕ್ರಿಯಾಂ ವಿಚಾಯಿ. ಮತ್ತೊಮ್ಮೆ ಹೇಳುತ್ತೇವೆ, ಗಮನವಿಟ್ಟು ಕೇಳಿ. ಓ ಚಾಮುಂಡಾಯೇ ವಾಶ್ಯಂ ಕಾಯಂ ಕ್ರಿಯಾಂ ವಿಚಾಯಿ. ಈ ಮಂತ್ರವನ್ನ 9 ಬಾರಿ ಜಪಿಸಿದ ಮೇಲೆ ನಿಮ್ಮ ಬಾಯಲ್ಲಿರುವಂತಹ ಲವಂಗವನ್ನ ನೀವು ಒಂದು ದಿನ ನಿಮ್ಮ ಬಳಿಯೇ ಇಟ್ಟುಕೊಂಡಿರಬೇಕು. ನಂತರ ಮರುದಿನ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಬಳಿ ಇರುವಂತಹ 2 ಲವಂಗಗಳನ್ನ ಎಕ್ಕದ ಗಿಡದ ಕೆಳಗಡೆ ಅಥವಾ ತುಳಸಿ ಗಿಡದ ಕೆಳಗಡೆ ಅದನ್ನ ಇಟ್ಟುಬಿಡಿ. ವೀಕ್ಷಕರೇ, ಈ ಒಂದು ತಂತ್ರವನ್ನ ನಾವು ಹೇಳಿದ ವಿಧಾನದಲ್ಲಿ ನೀವು ಮಾಡಿದರೆ ನೀವು ಇಷ್ಟಪಟ್ಟಂತವರು ಹುಚ್ಚರಂತೆ ನಿಮ್ಮ ಹಿಂದೆ ಬರುವುದನ್ನ ನೀವೇ ನಿಮ್ಮ ಕಣ್ಣಾರೆ ನೋಡಬಹುದು. ಏಕೆಂದರೆ ಇದು ನಮ್ಮ ಹಳೆಯ ಪ್ರಾಚೀನ ಕಾಲದ ಮಂತ್ರವಿಧಾನ.